Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಯಂತಿ ಉತ್ಸವದ ಕರಪತ್ರ ಬಿಡುಗಡೆ. ಭಾಲ್ಕಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವ ಸಮಿತಿ ವತಿಯಿಂದ ಆಗಸ್ಟ್ 15ರಂದು ನಡೆಯಲಿರುವ ಸಂಗೊಳ್ಳಿ ರಾಯಣ್ಣ ಜಯಂತಿ ಉತ್ಸವದ ಕರಪತ್ರ ಬಿಡುಗಡೆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಈ ಕರಪತ್ರ ಬಿಡುಗಡೆ ಕಾರ್ಯಕ್ರಮವು ಭಾಲ್ಕಿ ನಗರದ ಕನಕ ಭವನದಲ್ಲಿ ಜರುಗಿದ್ದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ತ್ಯಾಗ, ಶೌರ್ಯ ಹಾಗೂ ರಾಷ್ಟ್ರಭಕ್ತಿಯನ್ನ ಸ್ಮರಿಸಿ ಸಮಿತಿಯ ಪದಾಧಿಕಾರಿಗಳು ಮಾತನಾಡಿದರು. ಉತ್ಸವ ಸಮಿತಿಯ ಅಧ್ಯಕ್ಷರಾದ ಲೋಕೇಶ್ ಗೋದೆ, ಬಾಲಾಜಿ ಕೇಡಕರ, ಮೈಲಾರ ಮಲ್ಲಣ್ಣ ದೇವಸ್ಥಾನದ ಮಾಜಿ ಅಧ್ಯಕ್ಷರಾದ ಕೆಡಿ ಗಣೇಶ್, ಬಾಲಾಜಿ ಜಬಾಡೆ ಮತ್ತಿತರರು ಈ ಕರಪತ್ರ ಬಿಡುಗಡೆ ಮಾಡಿ ಮಾತನಾಡಿದರು. ರಾಯಣ್ಣನವರ ಹೋರಾಟವು ನಮ್ಮ ನಾಡಿನ ಸ್ವಾತಂತ್ರ್ಯದ ಶ್ರೇಷ್ಠ ಇತಿಹಾಸ ಇದೆ. ಈ ಜಯಂತಿಯು ಯುವಜನತೆಗೆ, ಸಮಾಜಕ್ಕೆ ಪ್ರೇರಣೆಯ ನಿದರ್ಶನವಾಗಬೇಕು. ಆಗಸ್ಟ್ 15ರಂದು ಈ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಅದರ ಪೂರ್ವಭಾವಿಯಾಗಿ ಆಗಸ್ಟ್ 12ರಂದು ಬೊಮ್ಮಗೊಂಡೇಶ್ವರ ವೃತ್ತದಿಂದ ಕನಕ ಭವನದವರೆಗೆ ಬೃಹತ್ ಬೈಕ್ ರ್ಯಾಲಿ ನಡೆಯಲಿದ್ದು, ಭಾಲ್ಕಿ ತಾಲೂಕಿನ ಎಲ್ಲಾ ಸಮಾಜದ ಯುವಕರು, ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಮನವಿ ಮಾಡಿಕೊಂಡಿರುತ್ತಾರೆ. ಈ ವರ್ಷದ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಸಂಗೊಳ್ಳಿ ರಾಯಣ್ಣನವರ ಜೀವನ ಕುರಿತು ಉಪನ್ಯಾಸ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿದ್ಯಾರ್ಥಿಗಳಿಗೆ ಪ್ರಬಂಧ ಭಾಷಣ ಸ್ಪರ್ಧೆಗಳು ಇತ್ಯಾದಿಗಳನ್ನು ನಡೆಸುವ ಯೋಜನೆ ಇದೆ ಎಂದು ಸಂಘಟಕರು ತಿಳಿಸಿದರು. ಈ ಕರಪತ್ರ ಬಿಡುಗಡೆ ಸಮಾರಂಭದಲ್ಲಿ ಯಲ್ಲಲಿಂಗ ದೇವಿದಾಸ ಮೇತ್ರೆ, ಚಂದ್ರಕಾಂತ್ ತಳವಾಡಿ, ಮಹೇಶ್ ಗೋದೆ, ಸೂರ್ಯಕಾಂತ್, ರಾಜಕುಮಾರ್, ವಿಜಯ್ ಕುಮಾರ್, ಮನೋಜ್, ಭೀಮಣ್ಣ, ಪರಮೇಶ್ವರ್, ಕಿರಣ್, ಬಾಲಾಜಿ ತೇಗೇಪುರಿ, ಮಲ್ಲಿಕಾರ್ಜುನ, ಸಮಾಜದ ಮುಖಂಡರುಗಳು, ಗಣ್ಯರು, ಯುವ ನಾಯಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದು, ಜಯಂತಿಯ ಯಶಸ್ಸಿಗೆ ತಮ್ಮ ಸಂಪೂರ್ಣ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ವರದಿ ಸತೀಶ್ ಕುಮಾರ್ ಕಲಾಬೀದರ್.
ಮಾಡ್ತಾ ಇದೇ ಬರುವ 12ನೇ ತಾರೀಕಿಗೆ ನಮ್ಮ ಭಾಲ್ಕಿ ತಾಲೂಕಿನ ಎಲ್ಲ ನಮ್ಮ ರಾಯಣ್ಣನ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ 12ನೇ ತಾರೀಕು. ಆ ದಿನ ಹೆಚ್ಚಿನ 10 ಗಂಟೆಗೆ ಎಲ್ಲರೂ ಬಾಮುಡೇಶ್ವರ ಸರ್ಕಲ್ ಹತ್ರ ಬಂದು ಅಲ್ಲಿಂದ ಬೈಕ್ ರ್ಯಾಲಿ ಭಾಲ್ಕಿ ಸುತ್ತಲೇ ಭಾಲ್ಕಿ ನಗರದಲ್ಲಿ ಬೀದಿ ಬೀದಿಗಳಲ್ಲಿ ಇರ್ತದ. ಆದ ಕಾರಣ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು.
10 ಗಂಟೆಗದ 12ನೇ ತಾರೀಕು. ಅದೇ ರೀತಿಯಾಗಿ ಇವತ್ತು ವಾಲ್ ಪೋಸ್ಟರ್ ಬಿಟ್ಟು ನಮ್ಮದು ಸಂಗೊಳ್ಳಿ ರಾಯಣ್ಣ ಉತ್ಸವ ಸಮಿತಿ ವತಿಯಿಂದ, ಭಾಲ್ಕಿ ವತಿಯಿಂದ 15ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ವೇದಿಕೆ ಕಾರ್ಯಕ್ರಮದ ಸಂಗೊಳ್ಳಿ ರಾಯಣ್ಣ ಚೌಕ್ ಹತ್ರ ಇದೆ. ಆದ ಕಾರಣ ಎಲ್ಲರೂ ಏನಂದ್ರೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಇವತ್ತು ಭೀತಿ ಪತ್ರ ಬಿಡುಗಡೆ ಯಾವಾಗ ಮಾಡ್ಬೇಕಂದ್ರ, ನಾವು ಬರ್ಬೇಕು, ಒಂದು ಕಾರ್ಯಕ್ರಮ ಆಗ್ಬೇಕಂದ್ರ ಭೀತಿ ಪತ್ರಗಳ ಮುಖಾಂತರ ಬಿಡುಗಡೆ ಮಾಡಿ ಪರಿಚಯ ಹಾಕ್ಬೇಕಂತೇಳಿ ಇವತ್ತೆಲ್ಲ ಎಲ್ಲ ಮಾಧ್ಯಮದವರಿಗೆ ಮತ್ತೆ ಎಲ್ಲರಿಗೂ ನಮ್ಮ ರಾಯಣ್ಣ ಸಮಿತಿ ಉತ್ಸವ ಸಮಿತಿಯವರಿಗೆ ಎಲ್ಲರಿಗೂ ಎಲ್ಲರಿಗೂ ಹಾರ್ದಿಕ ಸ್ವಾಗತ ಕೊಡ್ತೀನಿ. ಅಷ್ಟೇ. ಬಾಲಾಜಿ ಬಡೆ, ರಾಯಣ್ಣ ಉತ್ಸವ ಸಮಿತಿ ಸಂಚಾಲಕರು.
ಬಿಡುಗಡೆ ಮಾಡಲಾಗಿದ್ದು, ದಿನಾಂಕ 12ರಂದು ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ನಾವು ಸಚಿವರಿಗೆ ಕೇಳಿದ್ವಿ, ಅವ್ರು ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ. ಅತಿಥಿಗಳಿಗಾಗಿ ಭಾಲ್ಕಿ ಅಪ್ಪರು ಬರಲಿದ್ದಾರೆ ಮತ್ತೆ ವೈಜಯಂತಿ ಮಹಾರಾಜರು ಬರಲಿದ್ದಾರೆ. ಅತಿಥಿಗಳ ಲಿಸ್ಟ್ ಫೈನಲ್ ಆದ ನಂತರ ನಾವು ಮತ್ತೆ ನಿಮಗೆ ಮಂಗಳವಾರ ಬುಧವಾರ ಪ್ರೆಸ್ ಮುಖಾಂತರ ಹೇಳ್ತೀವಿ. ಧನ್ಯವಾದ.
ಸ್ವಾಗತ. ರಾಯಣ್ಣ ಉತ್ಸವ ಸಮಿತಿ ವತಿಯಿಂದ 229ನೇ ಜಯಂತಿ ನಮ್ಮ ಭಾಲ್ಕಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಾಗ ರಾಯಣ್ಣ ಜಯಂತಿ ಆಚರಣೆ ಮಾಡ್ತಾ ಇದ್ದೆವು. ಬರ 12ನೇ ತಾರೀಕಿಗೆ ಬೆಳಗ್ಗೆ 10 ಗಂಟೆಗೆ ನೂರಾರು ಸಂಖ್ಯೆಯಲ್ಲಿ ಬೈಕ್ ರ್ಯಾಲಿ ಮುಖಾಂತರ ಬೈಕ್ ನಮ್ಮ ರಾಯಣ್ಣ ಚೌಕದಿಂದ ಕನಕದಾಸ ಚೌಕ್ವರೆಗೆ ಬಹಳ ದೊಡ್ಡ ಪ್ರಮಾಣದಾಗ ಬೈಕ್ ರ್ಯಾಲಿ ಮಾಡ್ತಾ ಇದ್ದೆವು. ಎಲ್ಲ ಯುವಕರಿಗೆ ಒಂದು ಕಳಕಳಿ ವಿನಂತಿ ಇದೆ, ತಾವು ಆ ಬೈಕ್ ರ್ಯಾಲಿಗೆ ಯಶಸ್ವಿ ಮಾಡಕ ತಮ್ಮ ಕೈ ಜೋಡಿಸಬೇಕು. ಹಾಗೂ ಬರದ್ನ 15ನೇ ಆಗಸ್ಟ್ಗೆ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಬಹಳ ದೊಡ್ಡ ಜಯಂತಿ. ಯಾಕಂದ್ರೆ ಸುಮಾರು 3-4 ವರ್ಷ ಹಿಡಿದು ನಮ್ಮ ಲೋಕೇಶ್ ಗೋದೆಯವ್ರ ನೇತೃತ್ವದಲ್ಲಿ ಎಲ್ಲ ಮತ್ತೆ ಎಲ್ಲೆಲ್ಲಿ ಮಹೇಶ್ ಅವರೆಲ್ಲರೂ ಸೇರ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ರು. ಈ ಸಲ ಏನೋ ಒಂದು ಹೊಸದ್ ಮಾಡ್ಬೇಕಂತ ಒಂದು ಉತ್ಸಾಹ ಅವ್ರ ಬಳಿ, ಯುವಕರ ಬಳಿದೆ. ಅದು ಸಲಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಅದೇ. ಭಾಲ್ಕಿ ಅಪ್ಪವರು, ಕ್ಷೇತ್ರ ಇನ್ಚಾರ್ಜ್ ಮಿನಿಸ್ಟರ್ ಅವರು, MP ಅವರು ಮುಖಾಂತರ ಬೈಕ್ ನಮ್ಮ ರಾಯಣ್ಣ ಚೌಕದಿಂದ ಕನಕದಾಸ ಚೌಕ್ವರೆಗೆ ಬಹಳ ದೊಡ್ಡ ಪ್ರಮಾಣದಾಗ ಬೈಕ್ ರ್ಯಾಲಿ ಮಾಡ್ತಾ ಇದ್ದೆವು. ಎಲ್ಲ ಯುವಕರಿಗೆ ಒಂದು ಕಳಕಳಿ ವಿನಂತಿ ಇದೆ, ತಾವು ಆ ಬೈಕ್ ರ್ಯಾಲಿಗೆ ಯಶಸ್ವಿ ಮಾಡಕ ತಮ್ಮ ಕೈ ಜೋಡಿಸಬೇಕು. ಹಾಗೂ ಬರದ್ನ 15ನೇ ಆಗಸ್ಟ್ಗೆ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಬಹಳ ದೊಡ್ಡ ಜಯಂತಿ. ಯಾಕಂದ್ರೆ ಸುಮಾರು 3-4 ವರ್ಷ ಹಿಡಿದು ನಮ್ಮ ಲೋಕೇಶ್ ಗೋದೆಯವ್ರ ನೇತೃತ್ವದಲ್ಲಿ ಎಲ್ಲ ಮತ್ತೆ ಎಲ್ಲೆಲ್ಲಿ ಮಹೇಶ್ ಅವರೆಲ್ಲರೂ ಸೇರ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ರು. ಈ ಸಲ ಏನೋ ಒಂದು ಹೊಸದ್ ಮಾಡ್ಬೇಕಂತ ಒಂದು ಉತ್ಸಾಹ ಅವ್ರ ಬಳಿ, ಯುವಕರ ಬಳಿದೆ. ಅದು ಸಲಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಅದೇ. ಭಾಲ್ಕಿ ಅಪ್ಪವರು, ಕ್ಷೇತ್ರ ಇನ್ಚಾರ್ಜ್ ಮಿನಿಸ್ಟರ್ ಅವರು, MP ಅವರು, ಮಾಜಿ MLAಗಳು, ಮಾಜಿ ಮಂತ್ರಿಗಳು, ಮಾಜಿ MPಗಳು ಹಾಗೂ ನಮ್ಮ ಸಮಾಜ ಮುಖಂಡರು, ಹಿರಿಯರ ಮುಖಂಡರಂತ ನಾಯಕರುಗಳು ಎಲ್ಲ ಈ ಕಾರ್ಯಕ್ರಮ ಬರ್ತಾ ಇದಾರ. ನಮ್ಮ ಎಲ್ಲರಿಗೂ ಒಂದು ವಿನಂತಿ ಇದೆ, ತಾವು ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಕೋರ್ತೀನಿ. ಧನ್ಯವಾದ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.